ಹಾಯ್, ಎಲ್ಲರೂ ಹೆಂಗಿದ್ದೀರಿ ಅಂತ ಕೇಳ್ತಾ ಈ ವಿಡಿಯೋ ನಾನು ಮಲ್ಲಯ್ಯನ ಕಂಬಿ ಬಗ್ಗೆ ತಿಳ್ಸೋಕ್ಕೆ ವಿಡಿಯೋ ಮಾಡಿದ್ದೀನಿ.
ಹ್ಞೂ ಬಂದು ನೋಡಿ.
ಈ ವಿಡಿಯೋದಲ್ಲಿ ನಿಮಗೆ ಏನಿರುತ್ತೆಪ್ಪ ಅಂದರೆ, ಮಲ್ಲಯ್ಯನ ಕಂಬಿ ಪ್ರತಿ ವರ್ಷ ಈ ಥರ ವಿಡಿಯೋ ಬಿಡ್ತೀನಲ್ಲ ಯಾಕೆ ಅಂತ ನಿಮಗೆ ಅನ್ನಿಸ್ಬೋದು. ನಮ್ಮ ಊರಿನ ಸುತ್ತಮುತ್ತ ಮತ್ತು ನಮ್ಮ ಬಿಜಾಪುರ ಡಿಸ್ಟಿಕ್ಕು ಮತ್ತು ಜಮಖಂಡಿ ಆ ಕಡೆ ಸುತ್ತಮುತ್ತ ಎಲ್ಲರಿಗೆ ಗೊತ್ತಿರುತ್ತೆ ಮಲ್ಲಯ್ಯನ ಕಂಬಿ ಏನು ಅಂತಂದು.
ಬಾ ಇದಕ್ಕೆ ಊದಿನ ಕಡೆ ಐತಿ ಬಾ.
ಆದರೆ ಹೊರಗಡೆ ನೋಡ್ತಾರಲ್ಲ, ನಮ್ಮೂರು ಬಿಟ್ಟು ನಮ್ಮೂರಿಂದ ಹೊರಗಡೆ ನೋಡ್ತಾರಲ್ಲ, ಅಂದರೆ ನಮ್ಮ ನಮ್ಮ ಈ ಕಡೆ ಏನು ಉತ್ತರ ಕರ್ನಾಟಕ ಭಾಗದವ್ರು ಅದಾರಲ್ಲ, ಅವರು ಬಿಟ್ಟು ಇನ್ನೊಂದು ಈಗ ನೀವು ಉದಾಹರಣೆಗೆ ಬೆಂಗಳೂರು ಅನ್ಕೋಬೋದು, ಮೈಸೂರು ಅನ್ಕೋಬೋದು, ಆ ಥರ ಎಲ್ಲ ಕಡೆ ಏನು ಅನ್ಸುತ್ತಂದರೆ ಗೊತ್ತಿರಲ್ಲ ಅವರಿಗೆ ಈ ಮಲ್ಲಯ್ಯನ ಕಂಬಿ ಅಂದರೆ ಏನು, ಮನೆ ಮನೆಗೆ ಯಾಕೆ ಬರ್ತಾನೆ, ಆಮೇಲೆ ಯಾವಾಗ ಊರಿಂದ ಶ್ರೀಶೈಲಕ್ಕೆ ಹೊರಡುತ್ತಾನೆ, ಅದೆಲ್ಲ ಗೊತ್ತಿಲ್ಲ. ಈಗ ನೋಡ್ರಿ, ಇದು ಶಿವರಾತ್ರಿ ಏನು ಅಮಾವಾಸ್ಯೆ ಆಯ್ತಲ್ಲ, ಶಿವರಾತ್ರಿ ಅಮಾವಾಸ್ಯೆ ಆಯಿತು, ಎಲ್ಲರೂ ಉಪವಾಸ ಮಾಡ್ತೀವಿ. ಉಪವಾಸ ಆದಮೇಲೆ ಮುಗಿದ್ಮೇಲೆ ಈಗ ಮರುದಿವ್ಸ ಹಿಡ್ಕೊಂಡು ಈ ಥರ ಕಂಬಿಗಳು ಮನೆ ಮನೆಗೂ ಹೋಗ್ತಾರೆ. ಅಂದರೆ ಅವರ ಭಕ್ತರ ಮನೆಗಳಿಗೆ ಯಾರ್ಯಾರು ಕರೀತಾರೆ ಅವ್ರ ಮನೆಗೆ ಹೋಗ್ತಿರ್ತಾರೆ. ಹಾಗಂತ ಕರೆದವ್ರ ಮನೆಗೆ ಅಷ್ಟೇ ಅಲ್ಲ, ಅಚಾನಕ್ಕಾಗಿ ಎಲ್ಲರ ಮನೆಗೂ ಬರ್ಬೋದು. ಯಾವಾಗ ಬರ್ತಾನೆ ಆವಾಗ ಮನೆ ಒಳಗೆ ಕರ್ಕೊಂಡು ಕಂಬಳಿನೋ ಏನೋ ಇದ್ದಿದ್ದು ಚಾಪೆನೋ ಹಾಸಿಬಿಟ್ಟು ಅವರಿಗೆ ಒಂದಷ್ಟು ಚಾಗಿ ಮಾಡಿ, ಹೂವು ಹಣ್ಣು ಕಾಯಿ ಕರ್ಪೂರ ಎಲ್ಲ ಮಾಡಿ ಒಂದಷ್ಟು ದಕ್ಷಿಣ ಎಲ್ಲ ಹಾಕಿ ಕಾಲು ಬಿದ್ದು ಕಳಿಸ್ಕೊಡ್ತಾರೆ. ಈ ಥರ ಮಾಡ್ತಾರೆ ಪ್ರತಿ ವರ್ಷವೂ. ಇನ್ನು ಕಂಬಿ ತಗೊಂಡು ಇದಕ್ಕೆ ಶ್ರೀಶೈಲಕ್ಕೆ ಹೊರಡೋದು ಯಾವಾಗಪ್ಪ ಅಂದರೆ ಹುಣ್ಣಿಮೆ ದಿನ ಹೋಗ್ತಾರೆ. ಯಾವ ಹುಣ್ಣಿಮೆ ಅಂದರೆ ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆ ದಿವಸ ಎಲ್ಲರೂ ಏನು ಹುಣ್ಣಿಮೆ ದಿವಸ ಕಾಮನ್ ಸುಡ್ತಾರಲ್ಲ, ಆವತ್ತು ಕಾಮನ್ ಸುಟ್ಟಾದಮೇಲೆ ನೈಟು ಎಲ್ಲರೂ ಊರಲ್ಲಿ ಕೆಲವರು ಇಂತಿಂಥವರೇ ಹೋಗಬೇಕು ಅಂತ ಅವರವರೇ ಮಾತಾಡ್ಕೊಂಡಿರ್ತಾರೆ. ಅಂದರೆ ಕೆಲವು ಭಕ್ತರ ಮನಸ್ಸಲ್ಲಿ ಬಂದಿರುತ್ತೆ, ಈ ವರ್ಷ ನಾನು ಇವ್ರ ಜೊತೆಗೆ ಹೋಗ್ತೀನಿ ಅಂಥೇಳಿ. ಆ ಥರ ಎಲ್ಲ ಒಂದಾಗಿ ಹೋಗ್ತಾರೆ. ಹೋಗಿಬಿಟ್ಟು ಶ್ರೀಶೈಲಕ್ಕೆ ಶ್ರೀಶೈಲವರೆಗೂ ಕಂಬಿ ಹೊತ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ಜೊತೆಗೆ ಒಂದಷ್ಟು ಒಂದು ಯಾವುದೋ ಸಣ್ಣದೊಂದು ಗೂಡ್ಸ್ ಗಾಡಿ ಅಂತ ತೊಗೊಂಡೋಗಿ ಅದರಲ್ಲಿ ಒಂದಷ್ಟು ಏನೇನೋ ಅವ್ರಿಗೆ ಉಡೋದು ಹೊಚ್ಕೊಳ್ಳೋದು ಎಲ್ಲ ಇಟ್ಕೊಂಡು ಹೋಗಿರ್ತಾರೆ. ಅವ್ರ ಮುಂದೆ ಹೋಗ್ತಾರೆ, ಇವರು ಹೊತ್ಕೊಂಡು ಹೋಗ್ತಾರೆ. ಆ ಥರ ಎಲ್ಲ ಹೋಗ್ತಿರ್ತಾರೆ. ಹೋದಾದಮೇಲೆ ಅಲ್ಲಿ ಶ್ರೀಶೈಲದಲ್ಲಿ ಉಗಾದಿ ಅಮಾವಾಸ್ಯೆ ಬರುತ್ತಲ್ಲ, ಯುಗಾದಿ ಅಮಾವಾಸ್ಯೆ ಅಮಾವಾಸ್ಯೆ ಆದಮೇಲೆ ಮತ್ತೆ ವಾಪಸ್ಸು ಊರಿಗೆ ಕರ್ಕೊಂಡು ಬರ್ತಾರೆ. ಬರೋವಾಗ ನಡ್ಕೊಂಡು ಬರಲ್ಲ, ಹೋಗುವಾಗ ಕಂಬಿನ ಗುಡಿಯಿಂದ ಶ್ರೀಶೈಲವರೆಗೂ ನಡ್ಕೊಂಡು ಹೋಗ್ತಾರೆ. ಕಾಡಲ್ಲೆಲ್ಲ ನಡ್ಕೊಂಡು ಕಂಬಿ ತೊಗೊಂಡು ನಡ್ಕೊಂಡು ಹೋಗ್ತಾರೆ. ವಾಪಸ್ ಬರಬೇಕಾದ್ರೆ ಗಾಡಿಯಲ್ಲಿ ಕಂಬಿನ ಇಟ್ಕೊಂಡು ಬರ್ತಾರೆ ಮತ್ತೆ ಊರಿಗೆ. ಈ ಥರ ಒಂದು ಪದ್ಧತಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇದೆ. ಎಲ್ಲ ಮಲ್ಲಯ್ಯನ ಗುಡಿಗಳಲ್ಲಿ ಈ ಥರ ಇರುತ್ತೆ. ಹೆಚ್ಚಾನು ಹೆಚ್ಚು ಮಲ್ಲಯ್ಯನ ಗುಡಿನಲ್ಲಿ ಈ ಥರ ಕಂಬಿ ಇರುತ್ತೆ. ಕಂಬಿ ಅಂದರೆ ಏನು ಅಂತ ಅನ್ನಿಸ್ಬೋದು ನಿಮಗೆ. ಕಂಬಿ ಅಂದರೆ ಈ ಇದೇನು ಬಿದಿರಿನ ಒಂದು ಇದು ಇರುತ್ತೆ, ಕಾಲು ಥರ.
ಕೊಡ್ರಿ ಇಬ್ರು.
ಅದರಲ್ಲಿ ಒಂದು ಎತ್ತು ಎತ್ತು ಏನೋ ಇರುತ್ತೆ ನೋಡ್ರಿ, ಎತ್ತುಗಳು ಆ ಕಡೆ ಹಿಂದೆ ಎರಡು ಕಾಲು ಮುಂದೆ ಎರಡು ಕಾಲು ಅಂತ ಆ ಥರ ಎತ್ತಿನ ಕಾಲು ಥರ ಇರುತ್ತೆ.
ಅದೇದಾಗ ಅಲ್ಲಿ ಇಂದಮ್ಮ ಇದು ಹಿಡ್ಕೊತೀನಿ, ಇದ್ರಾಗ ಕೊಡ.
ಮುಂದೆ ಅಲ್ಲಿ ಮೇಲೆ ಪೂಜೆ ಮಾಡ್ತಾರಲ್ಲ, ಆ ಜಾಗದಲ್ಲಿ ಬಸವಣ್ಣಪ್ಪನ ಮೂರ್ತಿ ಇರುತ್ತೆ. ಅದು ಈಗ ಬಸವಣ್ಣ ಮನೆ ಮನೆಗೂ ಬಂದ ಅಂತ ಅರ್ಥ. ಬಸವಣ್ಣ ಮನೆ ಮನೆಗೂ ಬರ್ತಾನೆ ಅಂದರೆ ನಾನು ಶ್ರೀಶೈಲಕ್ಕೆ ಹೊರಡ್ತಾ ಇದ್ದೀನಿ ಅಂತ ಹೇಳಕ್ಕೆ ಬರ್ತಾನೆ. ಸೊ ನಾವೆಲ್ಲ ಸ್ವಾಗತ ಮಾಡಿ ಅವರಿಗೆ ಮಾತಾಡಿಸಿ ಹೊರಡೋಕ್ಕೆ ಏನೇನು ಅನುಕೂಲ ಬೇಕು ಅವರಿಗೆ ಆಗಲಿ ಅಂತ ಕೈಲಾದಷ್ಟು ದಕ್ಷಿಣ, ಕೆಲವರು ಉಡಕ್ಕಿ ಸಾಮಾನು ಅದು ಇದು ಹಾಕ್ತಾರೆ. ನೋಡ್ರಿ, ಇಲ್ಲಿ ನಾನು ಜೋಳಿಗೆಯಲ್ಲಿ ಒಂದು ನೂರು ರೂಪಾಯಿ ಹಾಕ್ತಿದ್ದೀನಿ. ಈ ಥರ ಕೆಲವರು ಅವ್ರವ್ರ ಭಕ್ತಿಗನುಸಾರ ಹಾಕ್ತಾರೆ, ಹೆಚ್ಚಿಗೆ ಹಾಕ್ತಾರೆ, ಕಮ್ಮಿ ಹಾಕ್ತಾರೆ. ಎಷ್ಟು ಎಷ್ಟು ಅವರಿಗೆ ಮನಸ್ಸಲ್ಲಿ ಇದು ಬರುತ್ತೋ ಅಷ್ಟು ಹಾಕಿ ಮಲ್ಲಯ್ಯನ ಕಂಬಿನ ಕಳಿಸ್ಕೊಡ್ತಾರೆ. ನಾನು ಹೋದ ವರ್ಷವೂ ವಿಡಿಯೋ ಬಿಟ್ಟಿದ್ದೀನಿ, ಆಚೆ ವರ್ಷವೂ ಬಿಟ್ಟಿದ್ದೀನಿ. ಈ ವರ್ಷವೂ ಅಚಾನಕ್ಕಾಗಿ ನಮ್ಗೆ ಗೊತ್ತೇ ಇರಲಿಲ್ಲ ಬರ್ತಾನ ಅಂತ ಬಂದುಬಿಟ್ರು. ಬಂದಾಗ ನಾವು ಒಂದಷ್ಟು ಹೂವು ಹಣ್ಣು ತರಿಸಿ ಮಾಡಿದ್ದೀನಿ.
ಬಾ ಓಂಕಾರ ನೀನು.
ಸೊ ಇಷ್ಟು ಮಾಡಿದ್ದೀನಿ. ಮಲ್ಲಯ್ಯ ಹೊರಡ್ತಾ ಇದ್ದಾನೆ, ಹುಣ್ಣಿಮೆ ದಿವಸ ಹೋಗ್ತಾನೆ. ಈ ವಿಶೇಷ ಒಂದು ಮಲ್ಲಯ್ಯನ ಬಗ್ಗೆ, ಈ ಕಂಬಿ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ತಿಳಿಸ್ತಾ ಇದ್ದೀನಿ.
ಆಯ್ತಾ? ಸಾವ್ಕಾಸ
ಮತ್ತು ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತ, ಚೆನ್ನಾಗಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಮಾಹಿತಿ ಚೆನ್ನಾಗಿದೆ ಅಂತ ಅನಿಸಿದ್ರೆ ಲೈಕ್ ಮಾಡಿ.
ಸಾವ್ಕಾಸ ಸಾವ್ಕಾಸ ಸಾವ್ಕಾಸ.
ಯಾಕಂದರೆ ಕೆಲವರಿಗೆ ಗೊತ್ತಿರಲ್ಲ, ಕಂಬಿ ಅಂದರೆ ಏನು ಅಂತ ಗೊತ್ತಿರಲ್ಲ, ಶ್ರೀಶೈಲಕ್ಕೆ ಯಾಕೆ ಹೋಗ್ತಾರೆ ಅಂತ ಗೊತ್ತಿರಲ್ಲ, ಅದೆಲ್ಲ ಇರಲ್ಲ.
ಹ್ಞೂ.
ಅದಕ್ಕೆ ಈ ಥರ ಮನೆ ಮನೆಗೆ ಬರೋದು ಯಾಕೆ ಅಂತ ಗೊತ್ತಿರಲ್ಲ. ಸೊ ಶ್ರೀಶೈಲಕ್ಕೆ ಹೋಗ್ತೀನಿ ಅಂತ ಹೇಳೋಕ್ಕೆ ಭಕ್ತರ ಮನೆಗೆ ಬಂದಿರ್ತಾನೆ ಬಸವಣ್ಣಪ್ಪ ಅಂತ ಅರ್ಥ ಇದರಲ್ಲಿ ಅಷ್ಟೇ. ಸೊ ಆಚೆ ವರ್ಷ ನಾನು ನಡ್ಕೊಂಡು ಹೋಗಿದ್ದೆ, ಆದರೆ ಹೋದ ವರ್ಷ ನಡ್ಕೊಂಡು ಹೋಗೋಕ್ಕಾಗಲಿಲ್ಲ, ನನಗೆ ಹುಷಾರಿರಲಿಲ್ಲ ಅಂಥೇಳಿ.
ಒಂಜರ ಆತ ತೋರಿ ಓಂಕಾರ. ಏ ಆತ ತೋರಿ ಬರ್ತೀವಿ ಬಾ ತೋರಿ
ಆದರೆ ಈ ವರ್ಷ ಮಾತ್ರ ನಾನು ನಡ್ಕೊಂಡು ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದೀನಿ.
ಬಾ. ಬರ್ತೀನಿ ನೋಡ ಆದ ನಾನು.
ನಮ್ಮ ಹುಡ್ಗಂದು ಎಕ್ಸಾಮ್ ಬೇರೆ ಅದಾವ, ಬೇಗ ಮುಗಿದ್ಬಿಟ್ರೆ ನಾನು ನಡ್ಕೊಂಡು ಹೋಗ್ತೀನಿ ಈ ವರ್ಷ.
ಬಾ ಮಾತಿ ಬರ್ತಾನ.
Okay, thank you.